ಕಾಡು ಕೋಣಗಳು ಊರು ಕೋಣದ ರೀತಿ ಊರೊಳಗೆಲ್ಲ ಸುತ್ತಾಡಲಿಕ್ಕೆ ಶುರುವಾಗಿದೆ ಮಲೆನಾಡಿನಲ್ಲಿ. ಇದನ್ನು ಇಂಡಿಯನ್ ಬೈಸನ್ ಗೌರ್ ಅಂತ ಕೂಡ ಕರೀತಾರೆ. ಕಾಡೆಮ್ಮೆ, ಕಾಡು ಕೋಣ ಅಂತಲೂ ಕರೀತಾರೆ. ಇದರಲ್ಲಿ ವೈಲ್ಡ್ ಬೆಫೋಲೋ, ಕಾಟಿ, ಕಾಡೆಮ್ಮೆ ಅಂದರೆ ಬೇರೆ, ಅದು ಕರ್ನಾಟಕದಲ್ಲಿ ಇಲ್ಲ ಅಂತ ಬರಹಗಳಲ್ಲಿ ಹೇಳ್ತಾರೆ. ಅದರ ವಿಂಗಡಣೆ ನಮ್ಗೆ ಗೊತ್ತಿಲ್ಲ, ನಾವು ಒಂದೇ ಹೆಸರಲ್ಲಿ ಕರಿತೀವಿ. ದಕ್ಷಿಣ ಭಾರತದಲ್ಲಿ ದಟ್ಟ ಅರಣ್ಯದಲ್ಲಿ ವ್ಯಾಪಕವಾಗಿ ಇರೋದು ಈ ಪ್ರಾಣಿ ಜಾಸ್ತಿ. ಇವುಗಳು 10ರಿಂದ 12ರ ಹಿಂಡುಗಳಿರ್ತವೆ. ಒಂದೇ ಕುಟುಂಬಕ್ಕೆ ಇವೆಲ್ಲ ಸೇರಿದರೂ ಆಹಾರ ಹುಡುಕೋದ್ರಲ್ಲಿ ಹಲವು ಗುಂಪುಗಳು ಸೇರಿಕೊಳ್ಳುತ್ತೆ. ಆದರೆ ಈಗ ಮಲೆನಾಡಿನಲ್ಲಿ ಕಾಡು ಕೋಣಗಳು ರಾಜಾರೋಸ್ತು ಮನೆ ಮನೆ ಎದುರಿಗೆ, ರಸ್ತೆ ಮೇಲೆ, ಊರೊಳಗೆ, ಜಮೀನುಗಳಲ್ಲಿ ತಿರುಗಾಡಲಿಕ್ಕೆ ಪ್ರಾರಂಭ ಮಾಡಿದೆ. ಅದು ಯಾಕೆ ಏನು ಗೊತ್ತಿಲ್ಲ. ಅವುಗಳ ಸಂಖ್ಯೆ ಕೂಡ ಹೆಚ್ಚಾಗಿರಬಹುದು. ಇದು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ದೇವಂಗಿ ಸಮೀಪದ ಅಂದಗೆರೆ ಗ್ರಾಮದ ತುಂಬೇಸರದಲ್ಲಿ ಮನೆಗೆ ಬಂದಂಥ ಅತಿಥಿಯಾಗಿದೆ.